ಅಂತ ಅವ್ರು ಹೇಳಿದ ಮೇಲೆ ಸ್ವಲ್ಪ ಧೈರ್ಯ ಬಂತು. ಯಾವತ್ತು ಫಸ್ಟ್ ನೋಡಿದವರು ಏನು ಹೇಳ್ತಾರೋ ಆ ಸಿನಿಮಾಗೆ ಒಂದು ಜಾತಕ ಬರೆಯೋ ಥರ ಪಾಸಿಟಿವ್ ಆಗಿ ಅವರು ತುಂಬ ಪಾಸಿಟಿವ್ ಫೀಲ್ ಮಾಡಿದ್ದಾರೆ. ಇನ್ನೊಂದು ಸಲಹೆ ಕೊಟ್ಟಿದ್ದಾರೆ, ನೀವೆಲ್ಲ ಕಾಮಿಡಿ ಎಲ್ಲ ಚೆನ್ನಾಗಿ ಮಾಡ್ತಿರಲ್ವಾ, ಬರೀ ಸೆಂಟಿಮೆಂಟ್ ಸಿನಿಮಾನಲ್ಲಿದೆ, ಕಾಮಿಡಿ ಯಾಕೆ ಮಾಡಬಾರ್ದು? ನೀವು ಶೂಟಿಂಗ್ ಮಾಡಿದಂದ್ರೆ ನಾನು 10 ಲಕ್ಷ ಕೊಡ್ತೀನಿ, ಶೂಟಿಂಗ್ ಮಾಡಿ ಆ್ಯಕ್ಟ್ ಮಾಡಿ ಅಂತ ಹೇಳಿದ್ದಾರೆ. ನಾನು ಹೇಳಿದ್ದೀನಿ, ಅಣ್ಣ ಇದು ಆ ಥರ ಸಿನಿಮಾ ಇಲ್ಲ, ಒಂದು ಮೋಟಿವೇಶನ್ ಆಗಿ ಇಟ್ಕೊಂಡು ನಾನು ಸಿನಿಮಾ ಮಾಡಿದ್ದೀನಿ. ನಾನು ಪುನಃ ಮಧ್ಯದಲ್ಲಿ ನಾನು ಕಾಮಿಡಿ ತುರುಕಿ ಏನೇನೋ ಮಾಡಿದ್ರೆ ಅದು ಬೇರೆ ಥರ ಆಗ್ಬೋದು, it won't reach ಅಂತ ನಾನು ಅವ್ರು ಕನ್ವಿನ್ಸ್ ಮಾಡಿದ್ದೀನಿ. ಅವ್ರು ಹೇಳಿದ್ದಾರೆ, ನೀವು ಧೈರ್ಯವಾಗಿ ಬಿಡುಗಡೆ ಮಾಡಿ, ನಿಮ್ಮ ಹಿಂದೆ ನಾನಿದ್ದೀನಿ, ನಿಮ್ಗೆ ಯಾವ ರೀತಿ ಸಹಾಯ ಬೇಕೋ ನಾನು ಮಾಡಿದೆ ಅಂತ ಅವ್ರು ಮಾತು ಕೊಟ್ಟಿದ್ದಾರೆ. ನಮ್ಮ ರಾಜು ಅವರು ಸಿನಿಮಾ ರಂಗಕ್ಕೆ ಸಂಬಂಧಪಟ್ಟವರಲ್ಲ, ಆದ್ರೂ ಕರೋನಾ ಟೈಮ್ನಲ್ಲಿ ಸಿನಿಮಾ ರಂಗಕ್ಕೆ ತುಂಬ ಸೇವೆ ಮಾಡಿದ್ದಾರೆ ಥ್ರೂ ದೊಮ್ಮರ ಕೃಷ್ಣ ಸುರೇಶ್. ಅವರೆಲ್ಲ ಲಿಸ್ಟ್ ಮಾಡಿಕೊಂಡು ಸಿನಿಮಾ ರಂಗದಲ್ಲಿ ಯಾರ್ಯಾರು ಕಷ್ಟದಲ್ಲಿದ್ದಾರೆ, ಯಾವ್ಯಾವ ಡಿಪಾರ್ಟ್ಮೆಂಟ್ ಕಷ್ಟದಲ್ಲಿದ್ದಾರೆ ಅಂತ ಲಿಸ್ಟ್ ಕೊಡೋದು, ರಾಜು ಅವರು ಅವ್ರ ಅಕೌಂಟ್ ತಗೊಳ್ಳೋದು, ಅಕೌಂಟ್ಗೆ ಹಾಕ್ತಾ ಇರೋದೇ ಕೆಲಸ ಮಾಡಿದ್ದಾರೆ. ಅಂಥವ್ರು ನಮ್ಮ ಡಾಕ್ಟರ್ ರಾಜು ಅವರು. ಸಿನಿಮಾ ರಂಗಕ್ಕೆ ಸಂಬಂಧ ಇಲ್ಲದವರು ಸಿನಿಮಾ ರಂಗಕ್ಕೆ ತುಂಬ ಸೇವೆ ಮಾಡಿದಂಥವ್ರು ಡಾಕ್ಟರ್ ರಾಜು ಅವರು. ಇನ್ನು ಈ ಚಿತ್ರಕ್ಕೆ ಬರೋಕೆ, ಈಗ ರಿಲೀಸ್ ಮಾಡೋಕ್ಕೆ ಫಸ್ಟ್ ಸ್ಟೆಪ್ ಅವ್ರು ತಗೊಂಡಿದ್ದಾರೆ. ನೀವು ಮಾಡಿ, ನಾವಿದೀವಿ ಬ್ಯಾಕ್ಗ್ರೌಂಡ್ ಅಂತ ಸಪೋರ್ಟ್ ಮಾಡಿದ್ದು ಅಂತ ಹೇಳಿದ ಮೇಲೆ ಧೈರ್ಯವಾಗಿ ಇವತ್ತು ಈ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ ನಾನು. ಅದರ್ವೈಸ್ ನನಗೆ ಧೈರ್ಯ ಇಲ್ಲ, ಯಾಕಂದರೆ ಜನ ಬರ್ತಾರೋ ಬರಲ್ವೋ ಅಂತ ಭಯ ನನಗಿತ್ತು. ನನ್ನ ಹಿಂದೆ ರಾಜು ಅವರು ಇದ್ದಾರೆ, ಏನೇ ಕಷ್ಟ ಬಂದರೂ ನಾನು ಇರ್ತೀನಿ ಅಂತ ಅವ್ರು ಮಾತು ಕೊಟ್ಟಿದ್ದಾರೆ. ಆ ಧೈರ್ಯದಿಂದ ನಾನು ಪಿಕ್ಚರ್ ಸ್ಟಾರ್ಟ್ ಮಾಡ್ತೀನಿ.
ನಿರ್ದೇಶಕರು ನಮ್ಮ ಆತ್ಮೀಯ ಶ್ರೀ ಸಾಯಿ ಪ್ರಕಾಶ್ ಅವರು, ಅವರ ಎಲ್ಲ ಚಿತ್ರದಲ್ಲೂ ಎಲ್ಲಾದರೂ ಒಂದು ಕಡೆ ರಮೇಶ್ ಭಟ್ ಇರಬೇಕು ಅನ್ನೋ ಒಂದು ಅಭಿಮಾನ ಇಟ್ಟಿದ್ದಾರೆ. ಅದಕ್ಕೆ ನಾನು ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆ. ಇದರಲ್ಲೂ ಕೂಡ ಒಂದು ಲಾಯರ್ ಪಾತ್ರ ಮಾಡಿದ್ದೀನಿ. ಅವರ ಸಿನಿಮಾಗಿರೋ ಪ್ರೀತಿ, 105 ಸಿನಿಮಾ ಮಾಡಿರೋದೇ ಒಂದು ದೊಡ್ಡ ನಿದರ್ಶನ. ಎಲ್ಲರೂ ಮಾಡೋಕ್ಕಾಗಲ್ಲ 105 ಸಿನಿಮಾ. ಅದು ಇತ್ತೀಚೆಗೆ ಈ 10 ವರ್ಷದಲ್ಲಿ ಬಹಳಷ್ಟು ಇಂಡಸ್ಟ್ರಿ ಬದಲಾಗಿದೆ. ಆ ಕಷ್ಟದಲ್ಲೂ ಕೂಡ ಹೋರಾಟ ಮಾಡಿ ಸಿನಿಮಾ ಮಾಡಿದ್ದಾರೆ. ಸಿನಿಮಾ ಬಿಟ್ಟರೆ ಬೇರೆ ಜಗತ್ತೇ ಇಲ್ಲ.
ಸೊ ಆದರೆ ಇವತ್ತು ಒಂದು ಸಿನಿಮಾ ಮಾಡೋದು ಒಂದು ಆತಂಕದ ವಿಷಯ, ರಿಲೀಸ್ ಮಾಡೋದು ಭಯದ ವಿಷಯ. ಸೊ ಇದ್ರ ಮಧ್ಯೆ ಕೂಡ ಇಂಥ ಒಂದು ಒಳ್ಳೆಯ ಒಂದು ಸಮಾಜಮುಖಿ ಸಿನಿಮಾ ಇದು. ಧೈರ್ಯ ಗೆಟ್ಟವರಿಗೆ ಧೈರ್ಯ ಕೊಡುವಂಥ ಸಿನಿಮಾ.
ನಾನು ಹೆಚ್ಚು ಕಡಿಮೆ 38-35 ವರ್ಷದಿಂದ ಓಂ ಸಾಯಿರಾಮ್ ಸಾಯಿ ಪ್ರಕಾಶ್ ಅವರ ಎರಡನೇ ಚಿತ್ರ ಅಂದ್ಕೊಂಡಿದ್ದೀನಿ, ಮುತ್ತಿನಂಥ ಮನುಷ್ಯ. ಟೈಗರ್ ಪ್ರಭಾಕರ್ ಸರ್, ಭಾರತಿ ಮೇಡಮ್ ಅವರ ಮಗನಾಗಿ ನಾನು ಕೆಲಸ ಮಾಡಿದ್ದೆ. ಅದಾದ ನಂತರ ಚಿಕ್ಕ ಯಜಮಾನರು ಮಾಡಿಸಿದ್ರು, ಮಾಡ್ತಾನೆ ಇದ್ದೀವಿ. ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಒಂದು ಈಶ್ವರನ ಪಾತ್ರ ಮಾಡಿಸಿದ್ರು. ಬಹಳಷ್ಟು ಚಿತ್ರ, I think ನನಗೆ 17 ಚಿತ್ರಗಳಿಗೆ ನಾನು ಅಭಿನಯಿಸಿರ್ಬೋದು. ನನ್ನ ವೃತ್ತಿ ಬದುಕಿನಲ್ಲಿ ಬಹಳ ಮೆಟ್ಟಲುಗಳು ಹತ್ತೋದಕ್ಕೆ ನಮ್ಮ ಕುಟುಂಬದವರಂತ ಯಾರು ಹೇಳ್ಕೊಂಡೋ ಹಾಗೆ ನನ್ನ ಮನಸ್ಸಾಕ್ಷಿ ಹೇಳ್ತಾ ಇದ್ದೀನಿ, ನಾನು ಬಹಳ ಇಷ್ಟವಾದಂಥ ಸಾಯಿ ಪ್ರಕಾಶ್ ಅವರು. ಇಲ್ಲಿ ಸಡನ್ ಒಂದು ಜ್ಞಾಪಕ ಬಂದಿದ್ದು, ಸರ್ ಕೇಳಿದೆ, ಸರ್ ಇದೊಂದು 99ನೇ ಚಿತ್ರ ಅಂತ ಕೇಳಿದೆ. ಇಲ್ಲ, 105ನೇ ಚಿತ್ರ ಅಂದರು. ಸಚಿನ್ ತೆಂಡೂಲ್ಕರ್ ಅವರಾಗಲಿ, ವಿರಾಟ್ ಕೊಹ್ಲಿ ಅವರಾಗಲಿ 99 ರನ್ ನೋಡಿದಾಗ ಇನ್ನೊಂದು ರನ್ ಹೊಡಿಬೇಕು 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 ಅಂತ ಅಲ್ಲೇ ನಮ್ಮ ಕೇಂದ್ರೀಕೃತವಾಗೈತೆ ನಮ್ಮ ನೋಟ. 100 ಆದ ತಕ್ಷಣ ನಮಗೆ ನಮ್ಗೆ ಗೊತ್ತಿಲ್ಲ, ಚಪ್ಪಾಳೆ ಹೊಡಿತೀವಿ, ಖುಷಿ ಪಡ್ತೀವಿ, ಸಂತೋಷ ಪಡ್ತೀವಿ. ಆದರೆ ಇಲ್ಲಿ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಕನ್ನಡ ನಿರ್ದೇಶಕರಾಗಿ ಸುಮಾರು 40 ವರ್ಷಗಳು ನಮ್ಮ ಕನ್ನಡಿಗರಾಗಿರ್ತಕ್ಕಂಥ ಸಾಯಿ ಪ್ರಕಾಶ್ ಅವರು 105 ಚಿತ್ರಗಳನ್ನು ಮಾಡಿದ್ದಾರೆ ಅಂತಂದರೆ ನಿಜಕ್ಕೂ ನನಗೆ ಬಹಳ ಸಂತೋಷ ಆಗುತ್ತೆ.
ಹಾಗೆ ನಮ್ಮ ಜೊತೆಗೆ ಅಭಿನಯಿಸಿದಂಥ ಎಲ್ಲ ಕಲಾವಿದರು ಕೂಡ ನಮಸ್ಕಾರ. ಮತ್ತು ಮಾಧ್ಯಮ ಮಿತ್ರರು, ರಮೇಶ್ ಭಟ್ಜಿ ಹೇಳಿದ ಹಾಗೆ ನಾವು ನಿಮ್ಮನ್ನೆಲ್ಲ ನೋಡಿ ತುಂಬ ವರ್ಷಗಳೇ ಆಗಿತ್ತು. ಸಾಯಿ ಪ್ರಕಾಶ್ ಸರ್ ಅವರು ನಮಗೆ, ನಾನು ನೋಡಿದಾಗ ಅವರು ಸ್ಟಾರ್ ನಿರ್ದೇಶಕರು. ಈಗ ನನಗೆ ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಒಬ್ಬರು ಮಾಧ್ಯಮ ಮಿತ್ರರು ಹೇಳ್ತಾ ಇದ್ರು, ಕಲಾವಿದರು ನಾವೆಲ್ಲ ಒಂದು ಶೆಡ್ಯೂಲ್ ಎರಡು ಶೆಡ್ಯೂಲ್ ಹಾಗೆಲ್ಲ ಒನ್ ಡೇನಲ್ಲೆಲ್ಲ ಮಾಡ್ತಾ ಇದ್ವಿ, ಆದರೆ ನಮ್ಮ ನಿರ್ದೇಶಕರು ಒಂದು ಕಾರಲ್ಲಿ ಕೂತ್ಕೊಂಡು ಒಂದೇ ಸೆಟ್ಟಲ್ಲಿ 3 ಸಿನಿಮಾಗಳನ್ನ ಶೂಟಿಂಗ್ ಮಾಡ್ತಾ ಇದ್ರು ಅಂತ ಹೇಳ್ತಾ ಇದ್ರು. ನಾವು ನೋಡಿದ ಹಾಗೆ ಅವರು ಸ್ಟಾರ್ ನಿರ್ದೇಶಕರು. ಅವ್ರ ಸಿನಿಮಾದಲ್ಲಿ ನಾನು 2-3 ಸಿನಿಮಾಗಳನ್ನು ಮಾಡಿದ್ದೆ. ಮಧ್ಯದಲ್ಲಿ ಒಂದು 2 ಸಿನಿಮಾಗಳನ್ನ ಮಾಡೋಕ್ಕೆ ಕರೆದಾಗ ನನಗೆ ಮಾಡ್ಲಿಕ್ಕೆ ಅವಕಾಶ ಇರಲಿಲ್ಲ, ಮಾಡೋಕ್ಕೆ ಆಗಿರಲಿಲ್ಲ ಆ ಸಂದರ್ಭದಲ್ಲಿ. ಈ ಸಿನಿಮಾದ ಕಥೆಯನ್ನು ಹೇಳಿದಾಗ ನನಗೆ ನಿಜವಾಗ್ಲೂ ಮಾಡಬೇಕು ಅಂತ ಅನ್ನಿಸ್ತು. ಯಾಕೆಂದರೆ ಆ ಕಥೆಯಲ್ಲಿ ಆ ಸಾರಾಂಶ ಮತ್ತು ಬದುಕಿನಲ್ಲಿ ಒಂದು ಗುರಿ ಇರ್ತಕ್ಕಂಥ ಒಂದು ಅಂಶ ಇತ್ತು. ಹಾಗಾಗಿ ನಾನು ಜಾಸ್ತಿ ಮಾತಾಡೋದಕ್ಕಿಂತ ಈಗಾಗಲೇ ರಮೇಶ್ ಭಟ್ಜಿ ಮಾತಾಡಿದ್ದಾರೆ, ಮತ್ತು ಡಾಕ್ಟರ್ ರಾಜು ಅವರು ಮಾತಾಡಿದ್ದಾರೆ, ನಿರ್ದೇಶಕರು ಮಾತಾಡಿದ್ದಾರೆ, ಎಲ್ಲ ಸಾರಾಂಶ ಇಷ್ಟೇ. ಶಿವಕುಮಾರ್ ಅವರು ಮಾತಾಡಿದ್ದಾರೆ, ನಿಮ್ಮ ಬಗ್ಗೆ ಹೇಳಲಿಲ್ಲ ಅಂದರೆ ಹೇಗೆ ಹೇಳ್ತೀನಿ. ಹಾಗೆ ನಮ್ಮ ಮಾಧ್ಯಮ ಮಿತ್ರರಲ್ಲಿ ಮತ್ತೊಮ್ಮೆ ನಾನು ಕಳಕಳಿಯಿಂದ ಕೇಳ್ಕೊಳ್ಳೋದಿಷ್ಟೇ, ಈ ಒಂದು ಚಿತ್ರಕ್ಕೆ ದಯವಿಟ್ಟು ನಿಮ್ಮ ತುಂಬ ಹೃದಯದಿಂದ ಎಲ್ಲ ಕಲಾವಿದರ ಪರವಾಗಿ ಮತ್ತು ನಿರ್ದೇಶಕರ ಪರವಾಗಿ, ಮತ್ತು ನಮ್ಮ ರಾಜೀವ್ ಸರ್ ಅವರು ಕೂಡ ಈ ಚಿತ್ರದ ಬಗ್ಗೆ ತುಂಬ ಒಂದು ಒಳ್ಳೆ ಅಭಿಪ್ರಾಯ ಇಟ್ಕೊಂಡಿದ್ದಾರೆ. ಆಮೇಲೆ ನಾವು ಬೆನ್ನಿಂದ ಇರ್ತೀವಿ ಅಂತ ಅವರು ಹೇಳಿದ್ದಾರೆ. ಇದೆಲ್ಲ.
ಬಹುಶಃ ಅವ್ರ ಜೊತೆ ನಾನು ಹಲವಾರು ಚಿತ್ರಗಳಲ್ಲಿ ಪಾತ್ರಗಳನ್ನು ಮಾಡಿರೋದಕ್ಕಿಂತ ಹೆಚ್ಚಾಗಿ ಅವರ ಪ್ರಾರಂಭದ ದಿವಸಗಳಿಂದ ಅವರೊಂದಿಗೆ ನಾನು ಅವರ ಚಿತ್ರಗಳಲ್ಲಿ ಕಂಠದಾನವನ್ನ ಮಾಡುವಂತಹ, ವಿಶೇಷವಾದ ಪಾತ್ರಗಳಿಗೆ ನಾನು ಧ್ವನಿ ನೀಡುವಂತಹ, ಸ್ವತಃ ಅವರದೇ ಪಾತ್ರಕ್ಕೂ ನಾನು ಒಂದೆರಡು ಮೂರು ಬಾರಿ ಸಾಯಿ ಪ್ರಕಾಶ್ ಅವರಿಗೆ ಧ್ವನಿಯನ್ನು ನೀಡುವಂತಹ ಅವಕಾಶವನ್ನು ಮಾಡಿಕೊಟ್ಟಿರತಕ್ಕಂತಹ ನಮ್ಮೆಲ್ಲ ಕಲಾವಿದರ ಪಾಲಿಗೆ ಅವರೊಂಥರ ಒಂದು ಕಲ್ಪವೃಕ್ಷ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಸಾಯಿ ಪ್ರಕಾಶ್ ಅವರಿಗೆ ವಿಶೇಷವಾಗಿ ವಂದನೆಗಳನ್ನ ನೀಡ್ತಾ, ಆತ್ಮಹತ್ಯೆ ಸಮಸ್ಯೆಗಳಿಗೆ ಪರಿಹಾರ ಅಲ್ಲ. ನಿಜಕ್ಕೂ ನಮ್ಮ ದೊಂಬರಕೃಷ್ಣ ಸುರೇಶ್ ಅವರ ಬಗ್ಗೆ ಇಲ್ಲಿ ಒಂದು ಮಾತು ಬಂತು. ಕರೋನಾ ಸಂದರ್ಭದಲ್ಲಿ ನಾನು ಚಲನಚಿತ್ರ ಕಾರ್ಮಿಕರ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿಯಾಗಿ ಆ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದಾಗ ನಮ್ಮ ಕಾರ್ಮಿಕರು, ನಮ್ಮ ಪೋಷಕ ಕಲಾವಿದರು ಎಷ್ಟು ಕಷ್ಟಪಡ್ತಿದ್ರು. 1 ಕೆಜಿ ಅಕ್ಕಿಗೂ ತೊಂದರೆ ಅನ್ನುವಂತಹ ಸಂದರ್ಭದಲ್ಲಿ ಹುಡುಕಿ ಹುಡುಕಿ ಸಹಾಯ ಮಾಡಿ, ಬಹುಶಃ ಅವತ್ತೇ ಈ ಟೈಟ್ಲಿಗೆ ಸರಿಯಾಗಿ ಕೆಲವೊಬ್ರು ಏನಾದರೂ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಪರಿಸ್ಥಿತಿಲಿ ಇದ್ರೆ ಅದನ್ನ ನಿವಾರಣೆ ಮಾಡಿದಂತಹ ಒಂದು ನಿಜಕ್ಕೂ ಕೀರ್ತಿ ನಮ್ಮ ಡಾಕ್ಟರ್ ರಾಜು ಅವರಿಗೆ ಸಂದಾಯ ಆಗತ್ತೆ ಅಂದ್ರೆ ತಪ್ಪಿಲ್ಲ.
ಸಾಯಿ ಪ್ರಕಾಶ್ ಅಂತ ಹೇಳಿದ್ರೆ ಒಂದು ಫ್ಯಾಮಿಲಿ ಡೈರೆಕ್ಟ್ರು. ನಿಜವಾಗಲೂ ಇವತ್ತು ನಮಗೆ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ ಅಂತ ಹೇಳಿದ್ರೆ 5 ವರ್ಷದಿಂದ ನಾವು ಸಿನಿಮಾ ಮಾಡಿಲ್ಲ. ಅದು ನಮಗೆ ಭಾಳ ದುಃಖ ತರುತ್ತೆ. ಯಾಕೆಂದರೆ ಫ್ಯಾಮಿಲಿ ಯಾವುದೇ ಒಂದು ವಿಷಯ ತೊಗೊಂಡ್ರು ಕೂಡ ವಾರಕ್ಕೆ ಒಂದು ಸಾರಿ ಆದ್ರೂ ಆಚೆ ಕಡೆ ಹೋಗ್ಬೇಕು, ಮಕ್ಕಳನ್ನ ಕರ್ಕೊಂಡೋಗಿ ತಿಂಡಿ ತಿನ್ನಿಸ್ಕೊಂಡು ಒಂದು ಸಿನಿಮಾ ನೋಡ್ಕೊಂಡು ಬರಬೇಕು ಅಂತ ಕೇಳ್ತಾ ಇರ್ತಾರೆ. ಯಾರಾದರೂ ಪಕ್ಕದ ಮನೆಯವರು ಸಿನಿಮಾ ವಿಷಯ ಕೇಳಿದಾಗ, "ಏ, ಇಂಥ ಸಿನಿಮಾ ತುಂಬ ಚೆನ್ನಾಗಿದೆ, ಫ್ಯಾಮಿಲಿ ಸೆಂಟಿಮೆಂಟು, ಆ ಸಿನಿಮಾ ನೋಡ್ರಿ" ಅಂತ ಹೇಳಿರ್ತಾರೆ. ಆ ಥರ ಡೈರೆಕ್ಟ್ರು ನಮ್ಮ ಡೈರೆಕ್ಟ್ರು. ನಾನು ಸುಮಾರು ಅವರ 105 ಸಿನಿಮಾದಲ್ಲಿ ಅತಿ ಹೆಚ್ಚು ಅವ್ರ ಜೊತೆ ಸಿನಿಮಾ ಮಾಡಿದ್ದೀನಿ. ಭಾಳ ಅದ್ಭುತವಾಗಿರುತ್ತೆ. ನನ್ನ ಅವರ ಕಾಂಬಿನೇಷನ್ನು ಸುಮಾರು ಒಂದು 100ರಲ್ಲಿ ಒಂದು 30%, 30 ಸಿನಿಮಾಗಳು ನಾನೇ ಕ್ಯಾಮ್ರಾಮ್ಯಾನು, ಅವರ ಮೆಚ್ಚಿನ ಕ್ಯಾಮ್ರಾಮ್ಯಾನ್ ನಾನು. ಇದು.
Jai Hind. I am indeed thankful and grateful for all the dignitaries on the dais and of course my dear media and the audience.
When I approached Sri Sai Prakash Garu to realize my dream of making a film on suicide prevention, he has immediately accepted. I am grateful to you, sir. Thank you so much for converting my dream into reality. Besides my brave fight in Kargil war and saving the motherland from enemy attacks, I felt like saving our citizens by writing a book on suicide prevention. I wrote that book, which was released by the ex-Chief Minister of Telangana. My book deals with two important aspects of as to why people commit suicide and, most importantly, as to what we should do to prevent the suicides.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಉಪಸ್ಥಿತರಿರುವ ಸೆಂಚುರಿ ನಿರ್ದೇಶಕರಾದ ಶ್ರೀ ಸಾಯಿ ಪ್ರಕಾಶ್ ಅವರೇ ಮತ್ತು ವೇದಿಕೆ ಮೇಲೆ ಆಸೀನರಾಗಿದ್ದ ಎಲ್ಲ ಹಿರಿಯ ಕಲಾವಿದರೇ, ಛಾಯಾಗ್ರಾಹಕರೇ ಮತ್ತು ನನ್ನ ಆತ್ಮೀಯ ಮಾಧ್ಯಮ ಮಿತ್ರರೇ, ಕೊರೋನಾ ಕಾಲದಲ್ಲಿ ನಮ್ಮ ರಾಜು ಅವರು, ಡಾಕ್ಟರ್ ರಾಜು ಅವರು, ನಾವು ಸುಮಾರು ಹೆಲ್ತ್ ಕ್ಯಾಂಪ್ಗಳೆಲ್ಲ ಭಾಗಿಯಾಗ್ತೀವಿ ಲಯನ್ಸ್ ಕ್ಲಬ್ಬಿಂದ. ಹಾಗೆ ರಾಜು ಅವರು ಕೂಡ ಥ್ರೂ ನಮ್ಮ ಡೊಂಬರ ಕೃಷ್ಣ ಅವರ ಕಡೆಯಿಂದ ಹಲವಾರು ಕಲಾವಿದರಿಗೆ ಸಹಾಯ ಮಾಡಿರೋದಕ್ಕೆ ನಾನು ಸಾಕ್ಷಿಯಾಗಿದ್ದೇನೆ. ಬರೀ ಕೊರೋನಾ ಕಾಲದಲ್ಲ, ಕೊರೋನಾ ಆದ್ಮೇಲೂ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಚಿತ್ರರಂಗದ ಜೊತೆ ಬಂದಿರೋದಕ್ಕೆ ರಾಜು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಹಾಗೆ ಈಗಿನ ಕಾಲದಲ್ಲಿ ನಿಮಗೆಲ್ಲ ಗೊತ್ತೇ ಇದೆ, ಒಂದು ಪಿಕ್ಚರ್ ಎರಡು ಪಿಕ್ಚರ್ ಮಾಡಿ ಅದು ಸಕ್ಸಸ್ ಆಗುತ್ತೋ ಬಿಡುತ್ತೋ, ರಿಲೀಸ್ ಆಗುತ್ತೋ ಬಿಡುತ್ತೋ, ಆ ಡೈರೆಕ್ಟರ್ಗೆ ನೆಲದ ಮೇಲೆ ಕಾಲು ನಿಲ್ಲಲ್ಲ, ತಲೆ ಮೇಲೆಲ್ಲ ಓಡಾಡ್ತಾ ಇರ್ತದೆ. ಆದರೆ 105 ಸಿನಿಮಾಗಳನ್ನ ಮಾಡಿ ಎಷ್ಟು ಹಂಬಲ್ ಆಗಿ ಅವರು ಇದು ನನ್ನ ಮೊದಲನೇ ಚಿತ್ರ ಏನೋ ಅನ್ನೋ ತರ ರಿಕ್ವೆಸ್ಟ್ ಮಾಡ್ತಾರೆ. ಅದು ನೋಡಿದ್ರೆ ನಿಜಕ್ಕೂ ಒಂಥರ ಸಂತೋಷನೂ ಆಗುತ್ತೆ, ಒಂಥರ ಬೇಸರನೂ ಆಗುತ್ತೆ. ಚಿತ್ರ ಮಾಡೋದು ಅಷ್ಟು ಸುಲಭ ಅಲ್ಲ. ಅವರು 105 ಚಿತ್ರಗಳನ್ನ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿ ಮಾಡಿರೋ ಯಾರು ಇದ್ರೆ ನಮ್ಮ ಸಾಯಿ ಪ್ರಕಾಶ್ ಒಬ್ಬರೇ ಅಂತ ಹೇಳೋದಕ್ಕೆ ಹೆಮ್ಮೆಯಿಂದ ನಾವು ಎಲ್ಲ ಕೂತ್ಕೊಂಡು ಹೇಳ್ಬೋದು. ತಿಳಿಸ್ತಾ ಮತ್ತೊಮ್ಮೆ ಮಾಧ್ಯಮ ಮಿತ್ರರಲ್ಲಿ ದಯವಿಟ್ಟು ತಮ್ಮ ಪ್ರೋತ್ಸಾಹ ಈ ಸಿನಿಮಾಕ್ಕೆ ಬಹಳ ಬೇಕು. ಯಾಕಂದ್ರೆ ಆತ್ಮಹತ್ಯೆ ಅನ್ನೋದು ಒಂದು ಸಾಮಾಜಿಕ ಪಿಡುಗು. ಆ ಪಿಡುಗನ್ನ ನಿವಾರಿಸೋದಕ್ಕೆ ನಿಮ್ಮ ಪಾತ್ರವು ಬಹಳ ಸಹಕಾರಿಯಾಗಲಿದೆ ಅಂತ ಭಾವಿಸ್ತಾ ಮತ್ತೊಮ್ಮೆ ಸೆಪ್ಟೆಂಬರ್ 10 ಚಿತ್ರತಂಡಕ್ಕೆ ಶುಭಾಶಯಗಳನ್ನು ಕೋರ್ತಾ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್.
ಸಮಾಜಕ್ಕೆ ಒಳ್ಳೇದಾಗೋದಾದ್ರೆ, ಯಾರಾದ್ರೂ ಪ್ರಾಣ ಉಳಿಸ್ಬೇಕು ಅಂತಿದ್ರೆ, ವೈದ್ಯನಾಗಿ ನಾನು ಯಾವತ್ತೂ ಅಷ್ಟೇ, ಜೀವನದಲ್ಲಿ ಅಳ್ಕೋದ್ ಬೇಕಾಗಿಲ್ಲ, ಅಂಜೋದ್ ಬೇಕಾಗಿಲ್ಲ.
ಲಕ್ಷಾಂತರ ಜೀವಿಗಳಲ್ಲಿ ಮನುಷ್ಯನ ಜೀವನ ಒಂದು ಬಹಳ ಜೀವನ, ಅದು ಶ್ರೇಷ್ಠವಾದ ಜೀವನ ಅಂತ ನಮ್ಮ ಪುರಂದರ ಹೇಳ್ಬಿಟ್ಟಿದ್ದಾರೆ. ಇಂತಹ ಒಂದು ಕಥೆ ಇಟ್ಕೊಂಡಾಗಲಿ ಅಥವಾ ಮುಂದೆ ಸಾಯಿ ಪ್ರಕಾಶ್ ಅವರು ಒಂದು ಒಳ್ಳೆಯ ಚಿತ್ರಗಳನ್ನ ಮಾಡ್ತಾ ಇದ್ದಾರೆ. ಅಂದರೆ ಸಮಾಜಕ್ಕೊಂದು ಮೆಸೇಜ್ ಹೋಗ್ಬೇಕು, ಅದರಿಂದ ಯಾರೋ ಒಬ್ರಿಗೆ ಒಳ್ಳೇದಾಗಬೇಕು. ಇದರಲ್ಲಿ ಹಣ ಮಾಡಬೇಕು ಅಂತ ಒಂದು ಉದ್ದೇಶ ಖಂಡಿತ ಇಲ್ಲ. ಯಾಕಂದ್ರೆ ಅದ್ರ ಬಗ್ಗೆ ಯೋಚನೆ ಮಾಡಕ್ಕೆ ಹೋಗ್ತಾ ಇಲ್ಲ. ಯಾಕಂದ್ರೆ ನಾವು ಇವತ್ತೇನು ಜೀವನದಲ್ಲಿ ಮುಂದೆ ಬಂದಿದ್ದೀವಿ ಅಂದರೆ ಅವತ್ತು ನೋಡ್ಬೇಕಾದ್ರೆ ಅನೇಕ ಥರದ ಕಷ್ಟಗಳನ್ನ ನಾನು ಕಣ್ಣಾರೆ ನೋಡಿದ್ದೀನಿ. ಯಾಕಂದರೆ ಕಳೆದ 40 ವರ್ಷಗಳಿಂದ ನಾನು ವಿಜಯನಗರದಲ್ಲಿ ಹಾಸ್ಪಿಟಲ್ ಮಾಡಿದೆ. ಅಲ್ಲಿ ಅನೇಕ ಪೇಷಂಟ್ಗಳು ನೋಡಿದೆ. ಎಸ್ಪೆಷಲಿ ತುಂಬ ಬಡ ಸ್ಥಿತಿಯಲ್ಲಿ ಕಷ್ಟದಲ್ಲಿದ್ದಾಗ ತುಂಬ ಜನ ಯಾಕಪ್ಪ ಬೇಕು ಅನ್ನೋ ರೀತಿಯಲ್ಲಿ ಯೋಚನೆ ಮಾಡ್ತಾರೆ. ಅಂದರೆ ಜೀವನದಲ್ಲಿ ಖುಷಿ ಕೊಡೋದು ಇರಬೇಕು. ಸಾಯಿ ಪ್ರಕಾಶ್ ಅದೇ ಹೇಳಿದೆ, ಬರೀ ದುಃಖನೇ ತೋರಿಸ್ಕೊಡಿ ಸರ್, ಸ್ವಲ್ಪ ಖುಷಿನೂ ಕೊಡಿ ಅಂತ. ಯಾಕೆ ಜೀವನದಲ್ಲಿ ನಮಗೊಂದು ಖುಷಿ ಇದ್ರೇ ಜೀವನ, ಹುಮ್ಮಸ್ಸು ಇರ್ಬೇಕಾದ್ರೆ, ಒಂದು ಉತ್ಸಾಹ ಇರ್ಬೇಕಾದ್ರೆ, ಒಂದು ಚೈತನ್ಯ ಬರ್ಬೇಕಾದ್ರೆ ನಮಗೊಂದು ಕನಸು ಬೇಕು. ಆ ಕನಸನ್ನು ಸಾಕಾರ ಮಾಡ್ಬೇಕಾದ್ರೆ ಒಂದು ಕತೆ ಬೇಕು. ಆ ಕತೆ ಈಗ ನಾವು ಬರೀ ಪೇಜರ್ ಕಾದಂಬರಿ ಓದೋದ್ರಿಂದ ಆಗಲಿ, ಮೊಬೈಲ್ ಓದೋದ್ರಿಂದ ಆಗಲಿ ಆಗಲ್ಲ. ಆದರೆ ಅದು ಜೀವನ ತಲುಪಬೇಕಾದ್ರೆ ನೇರವಾದ ಒಂದು ಒಳ್ಳೆಯ ಮಾಧ್ಯಮ ಅಂದರೆ ಅದು ಚಿತ್ರ ಮಾಧ್ಯಮ. ಇವತ್ತು ಚಿತ್ರ ಮಾಧ್ಯಮದಲ್ಲಿ ಭಾಳ ಕಷ್ಟ ಇದೆ, ಬದುಕೋದು ಕಷ್ಟ ಇದೆ. ಆದರೆ ಅನೇಕ ವಿಚಾರಗಳನ್ನ ಹೇಳಬೇಕಾದ್ರೆ, ಸಾರ್ವಜನಿಕ ತಲುಪಬೇಕಾದ್ರೆ ಅದು ಚಿತ್ರ ಮಾಧ್ಯಮದ ಮೂಲಕ ಭಾಳ ವಿಶೇಷ ನೇರ ತಲುಪುತ್ತೆ. ಇವತ್ತು ಸಹ ನಾವು ಹಿಂದೆ 50 ವರ್ಷಗಳಿಂದ ಬಂದಂಥ ಚಿತ್ರಗಳು, ಡಾಕ್ಟರ್ ರಾಜ್ಕುಮಾರ್ನ ಹಿಡಿದು ವಿಷ್ಣುವರ್ಧನ್ ಹಿಡಿದು ಅನೇಕ ಚಿತ್ರಗಳು ಕಣ್ಮುಂದೆ ಇದೆ. ಅವ್ರು ನೋಡಿದಾಗೆಲ್ಲ ನಮಗೆ ಖುಷಿ ಆಗುತ್ತೆ. ಅಂದರೆ ಜೀವನದಲ್ಲಿ ಏನೊಂದು ಒಳ್ಳೆಯ ತತ್ವನ ಅಳವಡಿಸ್ಕೊಂಡ್ರೆ ನಿಜಕ್ಕೂ ಆ ಚಿತ್ರದಿಂದ ಬಂದಂಥ ಒಂದು ಮೆಸೇಜ್. ಹಾಗಾಗಿ ಇವತ್ತಿರ್ತಕ್ಕಂಥ ಅನೇಕ ಚಿತ್ರಗಳು ಮುಂದೆ ಬರಬೇಕಾಗಿರೋದು. ಸರ್, ನಾನಂತೂ ನಿಮ್ಮ ಜೊತೆ ಇದ್ದೀನಿ ಸರ್. ಇನ್ನು 5 ಅಲ್ಲ 10 ಪಿಕ್ಚರ್ ಮಾಡಿ ನಿಮ್ಮ ಜೊತೆ ಖಂಡಿತ ಇರ್ತೀನಿ. ನಾನು ಹೇಳ್ತೇನೆ, ಖಂಡಿತ ನಿಮ್ಮ ಜೊತೆ ಇರ್ತೀವಿ ಅನ್ನೋ ಉತ್ಸಾಹದಿಂದ ಒಂದು ಮಾಡೋಣ, ಅಂದರೆ ಒಂದು ಮೆಸೇಜ್ ಕೊಡೋಂಥ ಚಿತ್ರಗಳು ಮಾಡೋಣ. ಏಕೆಂದರೆ ಇದರಿಂದ ಒಂದು ಮೆಸೇಜ್ ಹೋಗ್ಬಿಟ್ಟು ಒಂದು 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 ನಾನು ಹೇಳಿದೆ, ಈ ಚಿತ್ರದಿಂದ ಹಣ ಬರ್ತಾ ಬೇಡ ಬೇಡ, 100 ಜನ ನೋಡಲಿ, 50 ಜನ ನೋಡಲಿ ಅಥವಾ 1000 ಜನ ನೋಡಲಿ, ಅದ್ರಲ್ಲಿ 20 ಜೀವ ಅಥವಾ 25 ಜೀವ ಉಳ್ಕೊಂಡ್ರೆ ಅದೇ ದೊಡ್ಡ ಭಾಗ್ಯ, ಅದೇ ಪುಣ್ಯದ ಕೆಲಸ. ಆ ಪುಣ್ಯದ ಕೆಲಸ ನಮಗೆ ದಯವಿಟ್ಟು ಕೊಡ್ತಾ ಇದ್ದೀರಿ. ಅನೇಕ ಕಲಾವಿದರು, ವಿಶೇಷವಾಗಿ ರಮೇಶ್ ಭಟ್ ಅವರು, ಶಿವಕುಮಾರ್ ಅವರು, ಶ್ರೀಮತಿ ಶಿವಕುಮಾರ್ ಅವರು, ನಮ್ಮ ಎಲ್ಲ ಕನ್ನಡಿಗರು ತುಂಬ ಜನ ಇದ್ದಾರೆ. ನಿಜಕ್ಕೂ ನೋಡೋಕೆ ಭಾಳ ಖುಷಿ ಆಗುತ್ತೆ. ದೊಮ್ಮ ಕೃಷ್ಣ ಅವರು, ಅನೇಕ ಪ್ರತಿಭೆಗಳು ಕಲಾವಿದರಿದ್ದಾರೆ. ದೊಡ್ಡ ದೊಡ್ಡ ಕಲಾವಿದರು ಬೇಡ, ದೊಡ್ಡ ದೊಡ್ಡ ಹೀರೋಗಳು ಬೇಡ, ಹೀರೋ ಹೀರೋಯಿನ್ಗಳೇ ಬೇಡ. ಸಾಮಾನ್ಯ ಕಲಾವಿದರು, ನಿಜವಾದ ಕಲಾವಿದರು, ನೈಜ ಕಲಾವಿದರು ಅವ್ರನ್ನ ಹುಡುಕಿ ಒಂದು ಸರಳವಾದ ಸುಂದರವಾದ ಚಿತ್ರ ಮಾಡಿ. ತುಂಬ ದೊಡ್ಡ ದೊಡ್ಡಲ್ಲಿ ಫಾರಿನ್ ಚಿತ್ರ ತೆಗೆದು ಬೇಡ, ಇಲ್ಲ ಬೆಂಗಳೂರಾಯ್ತು, ಹತ್ರದಲ್ಲಾಯ್ತು, ಕಡಿಮೆ ಕರ್ನಾಟಕದಲ್ಲಿ ಕಡಿಮೆ ಬಜೆಟಿಂದ ನಿಮ್ಗೆ ಎಲ್ಲಿವರೆಗೂ ಸಾಧ್ಯ ಉಂಟು ಹೇಳಿ ಪಿಕ್ಚರ್ಗಳು ಅಲ್ಲಿವರೆಗೂ ನಾನು ಶಕ್ತಿ ಕೊಡ್ತೀನಿ. ನಾನು ಅಲ್ಲಿವರೆಗೂ ನಿಮ್ಮ ಜೊತೆ ಇರ್ತೀನಿ. ಇದು ನನ್ನ ಶಕ್ತಿ ಅಲ್ಲ, ಇದು ಕನ್ನಡಿಗರ ಶಕ್ತಿ, ದೇವರ ಕೊಟ್ಟ ಶಕ್ತಿ, ಸಾಯಿಬಾಬಾರ ಕೃಪೆ. ಹಾಗಾಗಿ ಎಲ್ಲ ಕಲಾವಿದರಿಗೆ ಒಳ್ಳೇದಾಗಲಿ ಅಂತ ಹೇಳ್ತಾ, ಸಾಯಿ ಪ್ರಕಾಶ್ ಅವ್ರಿಗೆ ನಿಮ್ಮ ಜೊತೆ ಯಾವಾಗಲೂ ಇರ್ತೀನಿ ಅಂತ ಹೇಳ್ತಾ ಇದ್ದೀನಿ.
ಈ ಸಿನಿಮಾ ತಂಡವನ್ನ ಪ್ರೋತ್ಸಾಹಿಸಲು ಬಂದಿರತಕ್ಕಂತಹ ಕಲಾವಿದರು, ಸಿನಿ ಪ್ರೇಕ್ಷಕರು ಎಲ್ಲರೂ ಕೂಡ ಊಟವನ್ನ ಸ್ವೀಕರಿಸಬೇಕು. ನಿಮಗಾಗಿ ಊಟದ ವ್ಯವಸ್ಥೆಯಾಗಿದೆ. ಶ್ರೀದೇವಿ.